ನಮ್ಮ ಅಧ್ಯಕ್ಷರು ಹೇಳಿದ್ರು, ಸುಮಾರು ಒಟ್ಟು ಮೊತ್ತ ಎಷ್ಟು ಅಧ್ಯಕ್ಷರು? 2017 ಕೋಟಿ ಕೇವಲ ಬಾಗಲಕೋಟೆ ಜಿಲ್ಲೆಗೆ ಬಂದಿದೆ. ಬಾಗಲಕೋಟೆ ಜಿಲ್ಲೆಗೆ 2017 ಕೋಟಿ. ಇದನ್ನು ಪೂಜಿ ಸತೆ ಬರೆಯಕ್ಕಾಗೋದಿಲ್ಲ ಬಿಜೆಪಿ ಅವರಿಗೆ. ಅವ್ರ ಹಣೆ ಬರದಾಗ ಒಂದು ಯೋಜನೆ, ಜನಪರದ ಯೋಜನೆ ಕೊಟ್ಟಿಲ್ಲ. ಇವತ್ತು ಮಾತಾಡ್ತಾರೆ ಮಾತೆಂದ್ರೆ ನಮ್ಮ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡಿದ್ರು. ಇದು ಹೇಳಿದ್ರು ಅಧ್ಯಕ್ಷರು, ಯಾರು ಕೂಡ ಹೇಳಿದ್ರು ನಿಮ್ಗೆ ಅಂತ. ನಾವು ಮಾತು ಕೊಟ್ಟಿದ್ವಿ, ಕೊಟ್ಟಿವಿ. ನೀವು ಮಾತು ಕೊಟ್ಟಿದ್ರಲ್ಲ, 600 ಆಶ್ವಾಸನೆಗಳನ್ನು ಕೊಟ್ಟಿದ್ರು 2018ರಲ್ಲಿ. ಎಷ್ಟು? 600 ಆಶ್ವಾಸನೆಗಳಲ್ಲಿ ಇವ್ರು ಎಷ್ಟು ಈಡೇರಿಸ್ಯಾರ ಗೊತ್ತಾ ನಿಮ್ಗೆ? ಇನ್ನ 495 ಬಾಕಿ ಅದಾವ. ಎಷ್ಟು? 495. ಕೇವಲ 105 ಅಷ್ಟೇ ಮಾಡಿದ್ರು ಅವರು. ಇನ್ನ 495 ಆಶ್ವಾಸನೆಗಳನ್ನು, ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟರು. ಅದೇ ನಮ್ಮ ಸರ್ಕಾರ 2013ರಿಂದ 18ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 168 ಭರವಸೆಗಳನ್ನು ಕೊಟ್ಟಿದ್ವಿ. ಎಷ್ಟು? 168 ಭರವಸೆಗಳಲ್ಲಿ 165 ಆಶ್ವಾಸನೆಗಳನ್ನ ಈಡೇರಿಸಿದಂತ ಸರ್ಕಾರ ಅದು ನಮ್ಮ ಸರ್ಕಾರ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಅರ್ಥ ಮಾಡ್ಕೊಳ್ಳಿ, ಯಾರು ಜನರಿಗೆ ಮಾತು ಕೊಟ್ಟು ಜನರ ಪರವಾಗಿ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ, ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನ ನಾನು ಇವತ್ತು ಬಹಳ ಗಟ್ಟಿಯಾಗಿ ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಎಷ್ಟೋ ಬಡ ಕುಟುಂಬಗಳು ಇವತ್ತು ಅವ್ರ ಮಕ್ಕಳಿಗೆ ಸಾಲಿ ವಿದ್ಯಾಭ್ಯಾಸ ಕಳಿಸ್ತಾರೆ. ಇದೇ 2000 ರೂಪಾಯಿ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟೋ ತಾಯಿಗಳು ತಮ್ಮ ಮಕ್ಕಳಿಗೆ ಸಾಲಿ ಕಳಿಸೋದಕ್ಕೆ ಅನುಕೂಲ ಆಗಿದೆ, ತಮ್ಮ ಮನೆ ನಡೆಸೋದಕ್ಕೆ ಅನುಕೂಲ ಆಗಿದೆ. ನಾನು ಹೇಳ್ತಿದ್ದೆ ಚುನಾವಣೆ ಪೂರ್ವದಲ್ಲಿ, ಒಂದು ಮನೆಗೆ ಕನಿಷ್ಠ ಅಂದ್ರೂ 6,000 ರೂಪಾಯಿ ಉಳಿತಾಯ ಆಗುತ್ತೆ ಒಂದು ತಿಂಗಳಿಗೆ. 6,000 ರೂಪಾಯಿ ಉಳಿತಾಯ. ಇವತ್ತಿನ ಕಾಲದಲ್ಲಿ 6,000 ರೂಪಾಯಿ ಉಳಿತಾಯ ಅಂದ್ರೆ ಎಷ್ಟು ಎಷ್ಟು ಇವತ್ತು ಅನುಕೂಲ ಆಗುತ್ತೆ? ಇದನ್ನ ಯಾರು ವಿಚಾರ ಮಾಡೋದಿಲ್ಲ. ಯಾರು ಕೊಟ್ಟರು? ಸರ್ಕಾರದ ರೊಕ್ಕ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಒಟ್ಟೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇನ್ನು ಅಭಿವೃದ್ಧಿ ಕೆಲಸಕ್ಕೆ ನಾನು ಬಂದ್ರೆ ಅವ್ರು ಹೌಹಾರಿ ಬಿಡ್ತಾರೆ ಬಿಜೆಪಿ ಅವರು. ಯಾಕಂದ್ರೆ ಅಭಿವೃದ್ಧಿ ಅಂದ್ರೆ ಗೊತ್ತಿಲ್ಲ ಅವ್ರು. ಅಭಿವೃದ್ಧಿ ಮಾಡೋಕಂದ್ರೆ ಆಗೋದಿಲ್ಲ ಅವರು. ಅಭಿವೃದ್ಧಿ ಮಾಡೋಕಂದ್ರೆ ಟೀಕೆ ಮಾಡೋದು, ಇದು ಸಹಜ ಗುಣ ಅವರು. ಯಾಕಂದ್ರೆ ಅವ್ರು ಕುತಂತ್ರ ಮಾಡ್ತಿರ್ತಾರೆ. ಕುತಂತ್ರ ಮಾಡೋದು, ಜನರನ್ನ ಕೇಳಿಸೋದು, ಜನರ ಮತ್ತೆ ಜಗಳ ಹಚ್ಚೋದು, ಧರ್ಮ ಧರ್ಮದ ಮಧ್ಯೆ ಬೆಂಕಿ ಹಚ್ಚೋದು, ಇದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಈ ರಾಜ್ಯದಲ್ಲಿ ಎಷ್ಟು ಸಾರಿ ಸರ್ಕಾರ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿದೆ. ಇವತ್ತು ಅರ್ಥ ಮಾಡ್ಕೋಬೇಕು ನೀವು. ಜನಪರವಾದ ಆಡಳಿತವನ್ನು ಕೊಟ್ಟಿದ್ರೆ ಇವ್ರು ಯಾಕೆ ನೀಚ ಬಹುಮತ ಒಂದು ಸಾರಿ ಎರಡು ಸಾರಿ ರಾಜ್ಯದಲ್ಲಿ ಸರ್ಕಾರ ತರಕಾಗಲಿಲ್ಲ ಒಂದು ಸಾರಿ ಆದ್ರೂ ಇವರು ಸರ್ಕಾರ ನಿಚ್ಚಳ ಬಹುಮತದಿಂದ ಆಗಿದೆಯಾ? ಇವತ್ತು ನಮ್ಮ ಸರ್ಕಾರ ಆಗಿದೆ. 136 ಜನ ಶಾಸಕರನ್ನ ಗೆಲ್ಲಿಸೋದ್ರ ಮುಖಾಂತರ. ಇವ್ರು ಏನಾದ್ರು ಗೆದ್ವ 136 ಸೀಟ್? ಒಂದ್ ದಿವಸ ಗೆದ್ದಾವನ್ರಿ? ಯಾರು ನೋಡ್ರಿ ನೀವು? ಒಂದು ವರ್ಷ ಒಂದು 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 ಸರ್ಕಾರ ಪೂರ ನಿಚ್ಚಳ ಬಹುಮತದಿಂದ ಸರ್ಕಾರ ಮಾಡಿಲ್ಲ. ಎಲ್ಲ ಮಾಡಿದ್ದೆಲ್ಲ ಸರ್ಕಾರ ಹಿಂಭಾಗದಿಂದ. ಈಗ ಮತ್ತೆ ನಡೆಸ್ಯಾರ ನಮ್ಮ ಕರ್ನಾಟಕದ ಪ್ರಯತ್ನ ಬೆಂಕಿ ಹಚ್ಚಾಕ. ಈಗ ಈ 5 ಗ್ಯಾರಂಟಿ ಜನರು ತಗೊಂಡ್ರ, ಜನರು ಖುಷಿ ಅದಾರ, ಜನರು ಕಾಂಗ್ರೆಸ್ ಪರವಾಗಿ ಒಲವು ತೋರಿಸ್ತಾ ಇದಾರ ಅನ್ನೋದಕ್ಕೆ ಕಾಂಗ್ರೆಸ್ ಸರ್ಕಾರ ಬೀಳುತ್ತ. ಅಲ್ಲಿ ಮುಖ್ಯಮಂತ್ರಿ ನಮ್ಮ ಉಪಮುಖ್ಯಮಂತ್ರಿ ಮಧ್ಯೆ ಜಗಳ ಹಚ್ಚುದು, ಅವ್ರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಇವ್ರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಅದನ್ನ ಬಿಟ್ಟಿದ್ದು ನಮ್ಮ ಪಕ್ಷಕ್ಕೆ ಹೋಮರ, ನಿಮ್ಗೆ ಯಾಕೆ ಜವಾಬ್ದಾರಿ? ನಾವು ಯಾರ ಮುಖ್ಯಮಂತ್ರಿ ಆಗ್ತೀವಿ, ಯಾರ ಮಂತ್ರಿ ಆಗ್ತೀವಿ, ನಾವು ಹೆಂಗಾರ ನಡೆಸ್ತೀವಿ, ನಿಮಗೆ ಯಾಕೆ ಬೇಕು? ನಿಮಗೆ ಬೇಕಾಗಿದ್ದೇನು? ಬೆಂಕಿ ಹಚ್ಚೋದು. ಈ ರಾಜ್ಯದಾಗ, ಈ ದೇಶದಾಗ ಬೆಂಕಿ ಹಚ್ಚೋದು. ಇವತ್ತು ನಾ ಈ ವೇದಿಕೆ ಮುಖಾಂತರ ಸನ್ಮಾನ್ಯ ಪ್ರಧಾನಿಗಳಿಗೆ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ನಮ್ಮ ದೇಶದ ಪ್ರಧಾನಿಗಳು 15ನೇ ಮೂರನೇ ಬಾರಿ ಇವತ್ತು ಪ್ರಧಾನಿಗಳಾಗಿದ್ದಾರೆ. ಮೂರನೇ ಬಾರಿ ಹೆಂಗಾದ್ರು ಪ್ರಧಾನಿ? ಏನ್ ನಿಚ್ಚಳ ಬಹುಮತದಿಂದ ಆದ್ರ? ಇಲ್ಲ. ಜನರ ತೀರ್ಪು ಏನ್ ಕೊಟ್ರ ಈ ಸಾರಿ ಗೊತ್ತೈತೆ ತಮಗೆ. ಇವತ್ತು ಸಮ್ಮಿಶ್ರ ಸರ್ಕಾರ ಮಾಡಿಕೊಂಡು ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಜನಪರವಾದ ಆಡಳಿತ ಯೋಜನೆಗಳನ್ನು ಏನ್ ಕೊಟ್ರು? ಉಜ್ವಲ ಯೋಜನೆ ಪ್ರಧಾನಿಗಳು ತಂದಂತ ಯೋಜನೆ. ಎಷ್ಟು ಮಂದಿ ಬಡವರಿಗೆ ಸಿಲಿಂಡರ್ ಬಂದಾವ ತಾಯಿ ಹೇಳ್ರಿ? ಎಷ್ಟು ಮಂದಿ ಸಿಲಿಂಡರ್ ಬಂದಾವ? ಕೇಂದ್ರ ಸರ್ಕಾರದ ಯೋಜನೆಗಳು ಯಾವ ಮುಟ್ಟ್ಯಾವ ಹೇಳ್ರಿ? ಇವತ್ತು ಬೇರೆ ಬೇರೆ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕಾಪಿ ಮಾಡಕತ್ತಾರ, ಕಾಪಿ ಮಾಡಕತ್ತಾರ. ನಾವು ಕೊಟ್ಟಿದ್ದ ಗ್ಯಾರಂಟಿಗೆ ಇಷ್ಟು ದಿವಸ ಹಲ್ಕಟ ಬೈಕೊಂತ ಅಡ್ಡಾಡಿದ್ರು, ಬೈಕೊಂತ ಅಡ್ಡಾಡಿದ್ರು. ಈಗ ಹೋಗ್ಯಾರ ಬೇರೆ ರಾಜ್ಯದಾಗ ತಾವು ಗ್ಯಾರಂಟಿ ಕೊಡ್ತಾರಂತ. ಡೆಲ್ಲಿಯಾಗ ಗ್ಯಾರಂಟಿ ಕೊಡಕತ್ತಾರ, ಮೊನ್ನೆ ಯಾವ್ದೋ UP ಒಳಗೆ ಗ್ಯಾರಂಟಿ ಕೊಡಕತ್ತಾರ. ಅದು ನಮ್ಮ ಕಾಪಿನ. ಅದು ಯಾರ್ದು? ಕಾಂಗ್ರೆಸ್ ಪಕ್ಷದ ಕೊಟ್ಟಿರುವಂತ ಕೊಡುಗೆ ಇವತ್ತು ಕಾಪಿ ಮಾಡಕ್ ಬಂದಿದೆಯಲ್ಲ, ನಿಮಗೆ ನಾಚಿಕೆ ಬರಬೇಕು ಅಂತ ಹೇಳಿ ನಾನು ಇವತ್ತು ಬಿಜೆಪಿ ಅವರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಯೋಜನೆ ಯಾವುದು ಇವರು ಜನಪರವಾದ ಯೋಜನೆ. ಅವು ಶ್ರೀಮತಿ ಇಂದಿರಾ ಗಾಂಧಿ ಅವರಿದ್ರು, 20 ಅಂಶದ ಕಾರ್ಯಕ್ರಮವನ್ನು ತಂದ್ರು, ರೋಟಿ ಕಪಡ ಮಕಾನ್ ಅನ್ನೋ ಯೋಜನೆಯನ್ನು ತಂದ್ರು, ಊರವನ್ನೇ ಒಡೆಯ ಅಂತ ಹೇಳಿ ಇವತ್ತು ಯೋಜನೆಯನ್ನು ತಂದ್ರು. ಇವತ್ತು ಬಡವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಇವತ್ತು ಅವ್ರಿಗೆ 2 ಎಕರೆ, 3 ಎಕರೆ, 5 ಎಕರೆ ಹೊಲ ಸಿಗ್ಬೇಕಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಗಟ್ಟಿಯಾಗಿ ಹೇಳಬೇಕಾಗತ್ತೆ ಬಂಧುಗಳೇ. ಇವ್ರ ಕೊಡುಗೆ ಏನದೋ ಹೇಳ್ರಿ? 15 ವರ್ಷ ಬರೇ ಸುಳ್ಳು, ಬರೇ ಭರವಸೆ. ಮೇಕ್ ಇನ್ ಇಂಡಿಯಾ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ಎಲ್ಲೈತಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್? ಎಲ್ಲೈತಿ? ಸಬ್ಕಾ ಸತ್ಯಾನಾಶ ಆಗೈತಿ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ರಿ. ಇವತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಏನಾಗಿದೆ? ಇವತ್ತು ಎಷ್ಟು ಜನ ನಮ್ಮ ಬಡವರು ಒದ್ದಾಡ್ತಾ ಇದ್ದಾರೆ. ಬೆಲೆ ಏರಿಕೆಗಳು ಮುಗುಳು ಮುಟ್ತಾ ಇದ್ದಾವೆ.
ಅಕ್ಕಿ ರೇಟ್ ಎಷ್ಟು, ಸಕ್ಕರೆ ರೇಟ್ ಎಷ್ಟು, ಒಳ್ಳೆಣ್ಣೆ ರೇಟ್ ಎಷ್ಟು, ಸಿಲಿಂಡರ್ ರೇಟ್ ಎಷ್ಟು, ಪೆಟ್ರೋಲ್ ರೇಟ್ ಎಷ್ಟು ಹೇಳ್ರಿ. ಇವತ್ತು ನಮ್ಮ ದೇಶದ ಮೇಲೆ ಸಾಲ ಎಷ್ಟಾಗೈತಿ? ನಮ್ಮ ಬಜೆಟ್ 2024, 25, 26ನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡಿದ್ರೆ ನಮ್ಮ ಮುಖ್ಯಮಂತ್ರಿಗಳು 4,09 ಕೋಟಿ ಬಜೆಟ್ ಅನ್ನ ಇವತ್ತು ಮಂಡಿಸಿದ್ದಾರೆ. ಅದಕ್ಕೆ ಟೀಕೆ ಮಾಡ್ತಾರೆ ಇವರು ಬಿಜೆಪಿ ಅವರು. ಇವತ್ತು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದಲ್ಲಿ 1 ಲಕ್ಷ ಕೋಟಿ ಸಾಲ ಮಾಡಿಬಿಟ್ರು ಅಂತ ಹೇಳಿ ನಮ್ಮ ಮ್ಯಾಗ ಆರೋಪ ಮಾಡ್ತಾರಲ್ಲ. ಈ ದೇಶದ ಮ್ಯಾಗ ಸಾಲ ಎಷ್ಟೈತಿ? ಈ ದೇಶದ ಮ್ಯಾಗ ಸಾಲ ಎಷ್ಟೈತಿ? ನಾವು ದೇಶದ ಪ್ರಜೆಗಳಾದಂಥವ್ರು, ನಾವು ಮತವನ್ನು ಹಾಕುವಂಥವ್ರು, ನಾವು ವಿಚಾರ ಮಾಡಲಿದ್ರೆ ಇನ್ಯಾರು ವಿಚಾರ ಮಾಡ್ತಾರೆ? ಸ್ವಾತಂತ್ರ್ಯ ಸಿಕ್ಕಾಗಿಂದ 1947ರಿಂದ 2014ರವರೆಗೆ ಈ ದೇಶದ ಸಾಲ ಎಷ್ಟು? 53 ಲಕ್ಷ ಕೋಟಿ. ಇದನ್ನ ಪೆನ್ನು ಹಾಲಿದ್ರೆ ಬರ್ಕೊಂಡು ಹೋಗ್ರಿ, ಬಿಜೆಪಿ ಅವ್ರಿಗೆ ಹೇಳ್ರಿ ಬೇಕಾದ್ರೆ. ಕೇವಲ 53 ಲಕ್ಷ ಕೋಟಿ ಬುದ್ಧಿ. ಇವತ್ತೆಷ್ಟೈತಿ ಸಾಲ ನಮ್ಮ ದೇಶದಾಗ? ಇವತ್ತೆಷ್ಟೈತಿ? 15 ವರ್ಷದಲ್ಲಿ 53 ಕೋಟಿ ಲಕ್ಷ ಸಾಲ ಇದ್ದಿದ್ದು ಇವತ್ತು 2,50,000 ಕೋಟಿ ಸಾಲ ಆಗಿದೆ. ಎದಕ್ಕಾತಪ್ಪ ನಮ್ಮ ದೇಶದ ಸಾಲ? ಎದಕ್ಕಾದ ಸಾಲ? ಇವರು ಅಷ್ಟೊಂದು ಅಭಿವೃದ್ಧಿ ಏನ್ ಮಾಡಿದ್ರು? ಯಾವ ಜನಪರವಾದ ಯೋಜನೆ ಕೊಟ್ಟರು? ಒಂದು ಮನೆ ಕಟ್ಟಕ್ಕಾಗಲಿಲ್ಲ ಇವರು ಹಣೆ ಬರಕ. ಇವರು ಸರ್ಕಾರ ಬಂದಾಗೆಲ್ಲ ಒಂದು ಮನೆ ಕಟ್ಟಾರ. ಇವತ್ತು ನಮ್ಮ ಸರ್ಕಾರ ನೋಡಿ, ಇವತ್ತು ಪ್ರತಿ ತಾಲೂಕಿನಲ್ಲಿ 5-5 ಸಾವಿರ ಮನೆಗಳನ್ನು ನಾವು ಕಟ್ಟೋದಕ್ಕೆ ಈಗಾಗಲೇ ಯೋಜನೆಯನ್ನು ತಯಾರು ಮಾಡಿ ಈ ಮನೆಯನ್ನು ಕಟ್ತಾ ಇದ್ದೀವಿ. ಇದು ಗ್ರಾಮೀಣಕ್ಕೆ 1500 ಮನೆ, ಹುನಗುಂದಕ್ಕೆ 500 ಮನೆ, ಇಳಕಲ್ಲಿಗೆ 1000 ಮನೆ, ಬಡವರಿಗಾಗಿ ಮನೆಯನ್ನು ಕಟ್ತಾ ಇದ್ದೀವಿ. ಮನೆಗೆ ಆಶ್ರಯ ಲೇಔಟ್ ಅನ್ನು ಮಾಡಿದ್ದೀವಿ. ಇವೆಲ್ಲ ಸರ್ವಾಂಗೀಣ ಯೋಜನೆ. ಇವತ್ತು ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿದ್ದೀವಿ, ರೈತರಿಗೆ ಖರೀದಿ ಕೇಂದ್ರವನ್ನು ತೆಗೆದು ಕೊಟ್ಟಿದ್ದೀವಿ, ಬೀಜ ಗೊಬ್ಬರ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಯಾವ ಈ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ತಿಂಗಳಿಗೆ ಒಂದು ಬೆಲೆ ಪೆಟ್ರೋಲ್ ರೇಟ್ ಇರುತ್ತೆ, ತಿಂಗಳಿಗೆ ಒಂದು ಇದು ಏನು ಸಿಲಿಂಡರ್ ರೇಟ್ ಇರುತ್ತೆ, ತಿಂಗಳ ಒಂದೊಂದು ಜಂಪ. ಈ ರೀತಿ ಇವತ್ತು ಈ ದೇಶದಲ್ಲಿ ಆಡಳಿತ ನಡೆದಿದೆ. ಇವತ್ತು ಜನರು ಅರ್ಥ ಮಾಡ್ಕೋಬೇಕು, ಯಾವ ಸರ್ಕಾರ ಬಂದ್ರ ಈ ದೇಶದಲ್ಲಿ ಸುಭದ್ರವಾದ ಆಡಳಿತವನ್ನು ಕೊಡೋಕೆ ಸಾಧ್ಯ, ಸರ್ವ ಜಾತಿ ಜನಾಂಗಗಳಿಗೆ ಶಾಂತಿ ನೆಮ್ಮದಿಯನ್ನು ತರಕ್ಕೆ ಸಾಧ್ಯ ಅನ್ನೋದನ್ನ ಜನರು ಅರ್ಥ ಮಾಡ್ಕೊಂಡು ನಡಿಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ಜನ ಮಾತಾಡ್ತಾರೆ, MP election ಆಗಿ ಗ್ಯಾರಂಟಿ ನಿಲ್ಲತ್ತಂತ ಹೋಯ್ತು. MP election ಆಗಿ ಗ್ಯಾರಂಟಿ ನಿಂತವನ ಇಲ್ಲಲ್ಲಮ್ಮ, ನಿಂತಿಲ್ಲಲ್ಲ, ಗ್ಯಾರಂಟಿ ಚಲೋ ಅದಾವ. ಇಲ್ಲಿ MP election ಆಗಿ ಹೋಗಿ ಮತ್ತೆ ಈಗ ಚಲೋ ಈ ಸರ್ಕಾರ ಬರುತ್ತ ಚಲೋ ಮಾಡ್ಯಾರ. ಈಗ 2 ವರ್ಷ ಆಯ್ತು, ನವೆಂಬರ್ ಸರ್ಕಾರ ಬರುತ್ತೆ, ಸರ್ಕಾರ ಬರುತ್ತೆ, ಈ ಸರ್ಕಾರ ಬೀಳಾಕ ಕೆಲವು ನಿಂತಾರ. ಅದು ಹೆಂಗೆ ಕುತಂತ್ರ ನಿಂತ್ರ 55 ಮಂದಿ ಶಾಸಕರನ್ನು ಪಟ್ಟಿ ಮಾಡ್ಯಾರ. ಅವ್ರ ಮನೆಗೆ ಇಡಿ ದಾಳಿ ಕಳಿಸೋದು, ಸಿಬಿಐ ಕಳಿಸೋದು. ಅವ್ರಿಗೆ ಅನ್ಸೋದು, ನನಗೊಂದು ಫೋನ್ ಬಂದಿತ್ತು, ನನಗೂ ಇಡಿ ಕಳಿಸ್ತೀನಿ, ಸಿಬಿಐ ಕಳಿಸ್ತೀನಿ ಅಂದ್ರೆ, ಆ ಇಡಿ ಅಲ್ಲ, ಸಿಬಿಐ ಅಲ್ಲ, ಅವ್ರ ಅಪ್ಪ ಇದ್ರೆ ಕಳಿಸ್ರಿ, ನಾನು ಅವ್ರನ್ನ ಎದುರಿಸ್ತೀನಿ ಅಂತ ಹೇಳಿದೆ ನಾನು. ಅವ್ರ ಅಪ್ಪ ಯಾರು ಇದ್ರೆ ಕಳಿಸ್ರಿ ಅಂತ ಹೇಳಿದ್ದೆ. ಇಡಿ ಸಿಬಿಐ ಅಲ್ಲ, ಇಡಿ ಸಿಬಿಐ ಅವ್ರ ಅಪ್ಪ ಯಾರು ಇದ್ರೆ ಕಳಿಸ್ರಿ ಅಂತ ಹೇಳಿದೆ ನಾನು. ಬರೀ ಶಾಸಕರಿಗೆ ಎದುರಿಸೋದು, ಬಿಜೆಪಿ ಬರ್ತೀನಿ ಇಲ್ಲ, ಎಲ್ಲಿಕರ ಇಡಿ ಕಳಿಸ್ತೀನಿ ನೋಡು, ಎಲ್ಲಿಕರ ಸಿಬಿಐ ಕಳಿಸ್ತೀನಿ ನೋಡು. ಮೊನ್ನೆ ನೋಡಿದ್ರು ಬಳ್ಳಾರಿ, ಬರೀ ಇದೇ ಕುತಂತ್ರ ರಾಜಕಾರಣ. 55 ಮಂದಿ ಶಾಸಕರ ಪಟ್ಟಿ ಮಾಡ್ಯಾರ ಇವ್ರು. ಏನು ಅವ್ರ ಮನೆಗೆ ಇಡಿ ಕಳ್ಸಾಕ, ಸಿಬಿಐ ಕಳ್ಸಾಕ ಮಾಡ್ರಿ, ಏನಾಗೋದೈತಿ? ಕಳ್ಳರು ಸಿಗ್ತಾರ, ಉಪ್ಪು ತಿನ್ನೋ ನೀರು ಕುಡಿತಾನ, ಯಾರು ಉಪ್ಪು ತಿನ್ನೋ ನೀರು ಕುಡಿಲೇಬೇಕು. ಅದನ್ನ ಬಿಟ್ಬಿಟ್ಟು ಬರೇ ಸರ್ಕಾರ ಕೆಡುತ್ತೀನಿ, ಜನರ ಮನಸ್ಸನ್ನು ಗೆದ್ದು ಗೆಲ್ಲರು ಗಂಡ್ಮಕ್ಳ, ನಿಮಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ಬಿಜೆಪಿ ಅವರಿಗೆ ಜನರ ಮನಸ್ಸು ಒಲಿಸಿ ಗೆದ್ದು ನೀವು ತೋರಿಸ್ರಿ, ಈ ಕುತಂತ್ರ ರಾಜಕಾರಣ ಬಿಡ್ರಿ ಅನ್ನೋ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಆದ ಕಾರಣ ಇವತ್ತು ನಾವು ಅಭಿವೃದ್ಧಿ ಪರ ಇದ್ದೇವೆ. ನಮ್ಮ ಸರ್ಕಾರ 5 ವರ್ಷ ಯಾವ ಬಿಜೆಪಿ ಅವರಲ್ಲ, ಈ ಬಿಜೆಪಿ ಅವರ ಅಪ್ಪ ಬಂದ್ರು, ಮೋದಿಯವರ ಅಪ್ಪ ಬಂದ್ರು, ಈ ನಮ್ಮ ಸರ್ಕಾರವನ್ನು ಕೆಡವಕ್ಕಾಗೋದಿಲ್ಲ. 5 ವರ್ಷ ಈ ರಾಜ್ಯದಲ್ಲಿ 5 ಗ್ಯಾರಂಟಿ ಅಲ್ಲ, ಇನ್ನೂ 10 ಹಲವಾರು ಯೋಜನೆಗಳ ಜೊತೆಗೆ ಈ ಸರ್ಕಾರ 5 ವರ್ಷ ಪೂರ್ಣಗೊಳಿಸುತ್ತೆ ಅನ್ನೋ ವಿಶ್ವಾಸವನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ಈ 5 ಗ್ಯಾರಂಟಿಗಳನ್ನು ಏನಿದ್ದಾವೆ, ಇದ್ರ ಜೊತೆ ಇನ್ನೂ ಅನೇಕ ಯೋಜನೆಗಳನ್ನ ಇವತ್ತು ನಮ್ಮ ಸರ್ಕಾರ ಬರೋ ದಿನಗಳಲ್ಲಿ ತೆಗೆದುಕೋಬೇಕು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಮುಂದಾಗಿದ್ದಾರೆ. ಈಗಾಗಲೇ ಒಂದು ಮತಕ್ಷೇತ್ರಕ್ಕೆ 50 ಕೋಟಿ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ದಾರೆ. ಕಳೆದ ಬಾರಿ 25 ಕೋಟಿ ಕೊಟ್ಟರು, ಈ ಸಾರಿ 50 ಕೋಟಿ ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ಅನೇಕ ಯೋಜನೆಗಳನ್ನ ಲೋಕೋಪಯೋಗಿ ಇರಬೇಕು, ಪಂಚಾಯತ್ ರಾಜ್ಯದಲ್ಲಿ ಇರ್ಬೋದು, ಅನೇಕ ನಮ್ಮ ಯೋಜನೆಗಳನ್ನ ಸರ್ಕಾರ ಇವತ್ತು ಕೊಡ ಮಾಡ್ತಾ ಇದೆ. ಖಂಡಿತವಾಗಿ ಒಂದು ಸುಭದ್ರ ಆಡಳಿತವನ್ನ ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಮಾಡುತ್ತೆ ಅನ್ನೋ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ನಮ್ಮ ಹುನಗುಂದ ಹಾಗೂ ಇಳಕಲ್ ತಾಲೂಕು ಪಂಚಾಯತಿ ತಾಲೂಕು ಆಡಳಿತ ಇವತ್ತು ಈ ಒಂದು ಅನುಷ್ಠಾನ ಸಮಿತಿಯ ಒಂದು ಕಚೇರಿ ಉದ್ಘಾಟನೆ ಮತ್ತು ಪದಗ್ರಹಣ ಸಮಾರಂಭವನ್ನ ಇವತ್ತು ಏರ್ಪಡಿಸಿ ತಮ್ಮನ್ನೆಲ್ಲರನ್ನೂ ಬರಮಾಡಿಕೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ಮಾಡಿದ್ದಕ್ಕೆ ನಾನು ಈಗ ನನ್ನ ಪರವಾಗಿ, ಈ ವೇದಿಕೆ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ನಮ್ಮ ತಾಲೂಕು ಆಡಳಿತಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಮಾತನ್ನು ನಾವು ಹೇಳಲೇಬೇಕು. ಇವತ್ತು ನಾವು ರಾಜಕಾರಣಿಗಳು ವಿಧಾನಸೌಧದಲ್ಲಿ ಕುತ್ಕೊಂಡು ಅನೇಕ ಯೋಜನೆಗಳನ್ನು ತರ್ತೀವಿ, ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ತರ್ತೀವಿ, ಅವನ್ನ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸಿ ಜನರಿಂದ ಅದು ಪ್ರತಿಫಲವನ್ನು ಪಡೆಯುವಂತ ಕೆಲಸ ಇವತ್ತು ಕಾರ್ಯಾಂಗ ಮಾಡ್ತಾ ಇದೆ. ಆ ಕಾರ್ಯಾಂಗ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಈ ಯೋಜನೆಗಳು ಇವತ್ತು ಇಷ್ಟೊಂದು ಪ್ರಚಲಿತವಾಗಿ, ಇವತ್ತು ಇಷ್ಟೊಂದು ಜನರಿಗೆ ಸಮರ್ಪಕವಾಗಿ ಪ್ರಾಮಾಣಿಕವಾಗಿ ಮುಟ್ಟುವಂತ ಕೆಲಸ ನಮ್ಮ ಕಾರ್ಯಾಂಗ ಮಾಡ್ತಾ ಇದೆ. ಆ ಕಾರ್ಯಾಂಗಕ್ಕೂ ಕೂಡ ನಾವು ಈ ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ಮತ್ತು ನಮ್ಮ ನೂತನ ಏನು ಇಬ್ಬರು ಅಧ್ಯಕ್ಷರು, ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮುತ್ತರು ಕಲ್ಗುಡಿ ಅವರಿಗೆ ಮತ್ತು ನಮ್ಮ ಮಾಂತೇಶ್ ಅವರಿಗೆ ಕೂಡ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ತಮ್ಮೆಲ್ಲರ ಪರವಾಗಿ ನಾನು ಸಲ್ಲಿಸಿ ಅವರಿಗೆ ಜವಾಬ್ದಾರಿಯನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಏನು ಸರ್ಕಾರ ತಮಗೊಂದು ಜವಾಬ್ದಾರಿಯನ್ನು ಕೊಟ್ಟಿದೆ, ಬಹುತೇಕ ನಿಮ್ಮ ಜೊತೆಗೆ 15 ಜನ ಸದಸ್ಯರಿದ್ದಾರೆ. ಒಬ್ಬರೇ ಆದರೂ ಅಧ್ಯಕ್ಷರ ಜೊತೆಗೆ 15 ಜನ ಸದಸ್ಯರು ಪ್ರತಿಯೊಂದು ತಾಲೂಕಕ್ಕೆ. ನಿಮ್ಮ ಕರ್ತವ್ಯ ಏನಿದೆ ಅನ್ನೋದನ್ನು ನಮ್ಮ ಜಿಲ್ಲಾ ಅಧ್ಯಕ್ಷ ನಿಮಗೆ ಮುಕ್ತವಾಗಿ ಹೇಳ್ತಾರೆ. ನಿಮ್ಮ ಕರ್ತವ್ಯವನ್ನು ಪ್ರಾಮಾಣಿಕ ನಿಷ್ಠೆಯಿಂದ ನಿಭಾಯಿಸಬೇಕು. ಕೇವಲ ಕುರ್ಚಿ ಸಿಕ್ಕೈತಿ, ತಾಲೂಕು ಆಡಳಿತದಲ್ಲಿ ಕುರ್ಚಿ ತಗೊಂಡು ಕುಂದ್ರೋದಲ್ಲ. ನೀವು ಪ್ರತಿ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಮಟ್ಟಕ್ಕೆ ಹೋಗಿ ಯಾವ ಫಲಾನುಭವಿಗಳಿಗೆ ಈ ಯೋಜನೆಯಿಂದ ಅನ್ಯಾಯ ಆಗ್ತಾ ಇದೆ ಅವರಿಗೆ ನ್ಯಾಯವನ್ನು ಕೊಡುವಂತ ಕೆಲಸ ತಾವು ಮಾಡಿದಾಗ ಆ ಕುರ್ಚಿ ಕೂತಿದ್ದು ಕೂಡ ಸ್ವಾರ್ಥಕತೆ ಆಗುತ್ತೆ ಅನ್ನೋದು ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ನಾನು ಹಿಡ್ಕೊಂಡು ಹೇಳ್ತೀನಿ, ಬರೀ MLA ಆಗಿ ಮನ್ಯಾಗ ಮುಕ್ಕೊಂಡು 5,000 ಡ್ರೆಸ್ ಹಾಕೊಂಡು ಟಾರ್ಚ್ ಡ್ರೆಸ್ ಹಾಕೊಂಡು ಮಾತಾಡೋದಲ್ಲ. ಅದ್ರ ಜೊತೆಗೆ ನಾನು ಏನು ಮಾಡಿದೆ ಅನ್ನೋದು ಬಹಳ ಮುಖ್ಯ. ಈ ನನಗೆ ಕೊಟ್ಟಂತ ಅಧಿಕಾರವನ್ನ ನಾನು ಏನು ಮಾಡಿದೆ ಅನ್ನೋದು ಬಹಳ ಮುಖ್ಯ. ಆ ಅರಿವಿಟ್ಟುಕೊಂಡು ನಡೆಯುವಂತ ಮನುಷ್ಯನಾಗಿ ನಾವು ಜೀವನವನ್ನು ಮಾಡಬೇಕು ಅನ್ನೋ ಮಾತನ್ನ ಅವರಿಬ್ಬರಿಗೂ ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಎಲ್ಲ ತಾಯಂದಿರು, ಯಾಕಂದ್ರೆ ತಾಯಂದಿರು ಜಾಸ್ತಿ ಬಂದ್ರೆ 4 ಯೋಜನೆ ನಿಮ್ಮ ಪರವಾಗಿ ಅದಾವ, ಅದಕ್ಕೆ ನೀವು ಇಷ್ಟು ಜನ ಬಂದಿರಿ. ಯಾಕಂದ್ರೆ ನಿಮ್ಗೆ 4 ಯೋಜನೆ ನಿಮ್ಗಲ್ಲವಲ್ಲ, ಒಂದ ನಮಗ, ನಮ್ಮ ಯುವಕರಿಗೆ. ಏನು ಯುವ ನಿಧಿ ಒಂದ ನಮಗ, ನಮ್ಮ ಯುವಕರಿಗೆ. ಉಳಿಕೆ 4 ನಿಮ್ಗೆ ಮನೆ ನಡೆಸೋರು ಜವಾಬ್ದಾರಿ. ಯಾಕಂದ್ರೆ ಅಂದ್ರೆ ಹೇಳಿದ್ರು ನಮ್ಮ ಅಧ್ಯಕ್ಷರು, ಮಹಿಳೆಯರಿಗೆ ಆಯ್ಕೆ ಮಾಡಿದ್ರು ಅನ್ನೋದನ್ನು ಕೂಡ ಅವ್ರು ಹೇಳ್ಯಾರ ಈಗಾಗಲೇ. ಅದನ್ನ ನಾವು ಪದೇ ಪದೇ ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಮನೆ ನಡೆಸುವಂತ ಜವಾಬ್ದಾರಿ ಒಂದು ಒಂದು ಊರನ್ನ ಒಂದು ಜವಾಬ್ದಾರಿಯುತವಾಗಿ ನಡೆಸಬೇಕಂದ್ರೆ ಆ ತಾಯಿ ಬಹಳ ಮುಖ್ಯ ಮನೆಯಲ್ಲಿ ಅನ್ನೋದನ್ನ ಕಂಡು ಇವತ್ತು ನಮ್ಮ ಸರ್ಕಾರ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗ್ಯಾರಂಟಿ.